ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಹೇಮಾವತಿ ಡ್ಯಾಮ್ನಲ್ಲಿ ಈಗ ನಲವತ್ತು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇದೆ. ಈಗ ಆಲ್ರೆಡಿ ನಮ್ಮ ನದಿ ನದಿಗೆ ಇಪ್ಪತ್ತ ಒಂಬತ್ತು ಸಾವಿರ ಕ್ಯೂಸೆಕ್ಸ್ನ ಬಿಟ್ಟಿದ್ದೀವಿ. ನದಿ ನದಿ ದಡದಲ್ಲಿ ಇರ್ತಕ್ಕಂಥ ಜನ ಜಾನುವಾರುಗಳು, ಸಾರ್ವಜನಿಕರು ಯಾವುದು ಯಾರು ಕೂಡ ನದಿ ಹತ್ರಕ್ಕೆ ಹೋಗ್ಬಾರ್ದು. ಅಪಾಯ ಮಟ್ಟ ಇನ್ನೂ ಕೂಡ ನೀರು ಜಾಸ್ತಿ ಆಗ್ಬೋದು. ಯಾಕೆ ಅಂತಂದ್ರೆ ಯಾರು ಕೂಡ ಇಳಿಬಾರ್ದು, ಹೋಗ್ಬಾರ್ದು. ಮತ್ತೆ ಬಟ್ಟೆ ತೊಳೆಯುವುದೇ ಅಲ್ಲಿ, ಹಸುಗಳು ತೊಳೆಯುವುದಲ್ಲಿ ಯಾವುದನ್ನು ಕೂಡ ಇಳಿ ಇಳಿದು ಆಮೇಲೆ ಆ ಪ್ರವಾಸಿಗೋಸ್ಕರ ಬಂದು ನೋಡುವಂಥದ್ದು ಮತ್ತೆ ಸೆಲ್ಫಿ ತಗೊಳ್ಳುವಂಥದ್ದು ಯಾವುದು ಕೂಡ ಮಾಡಬಾರ್ದು. ನಾವೀಗ ಆಲ್ರೆಡಿ ಪಂಚಾಯತಿಯವರಿಗೆ ಮತ್ತೆ ರೆವಿನ್ಯೂನವ್ರಿಗೂ ಕೂಡ ಈಗ ಆಲ್ರೆಡಿ ಪ್ರಕಟಣೆ ಹೊರಡಿಸಿದ್ದೀವಿ. ಅವರು ಕೂಡ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಕ್ಷಣಾ ಇಲಾಖೆಯವರು ಕೂಡ ಪೊಲೀಸ್ನವರು ಹಾಕಿ ಅಂತ ಹೇಳಿದ್ದಾರೆ. ಈಗ ನಾನು ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಡೇ ನೈಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಈಗ ಉಪವಿಭಾಗದ ವಿಶ್ವನಾಥ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರು, ಹಾಗೆ ಸಹಾಯಕ ಇಂಜಿನಿಯರ್ ಮೋಹನ್, ರಾಘವೇಂದ್ರ ಮತ್ತು ನಾಯಕ್ ಅವರೆಲ್ಲ ಹಗಲು ರಾತ್ರಿ ಎಲ್ಲ ಹೆಡ್ ಕ್ವಾರ್ಟರ್ ಇದ್ದು ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸನ ನಿರ್ವಹಿಸ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು?
ಆನಂದ್ ಕೆ ಎಸ್, ಕಾರ್ಯಪಾಲಕ ಇಂಜಿನಿಯರ್ ನಂಬರ್ ತ್ರೀ, ಉಪವಿಭಾಗ ಕೆ ಆರ್ ಪೇಟೆ.
ಸರ್, ನಿಮ್ಮ ಕೈ ತೋರ್ಸು sir. Anand sir, Anand sir, Anand sir.
ಕೇಳಿದ್ರಮ್ಮ ನಿಮಗೆ ಬೋರ್ಡ್ ಹಾಕಿಲ್ಲ ಅಲ್ಲಿ? ಯಾಕಮ್ಮ ಬಿಟ್ಟಿದ್ದೀಯ ನೀನು? ಯಾರು ಬಿಟ್ಟಿದ್ದೀರ ನಿನಗೆ? ಯಾಕಮ್ಮ ಅಲ್ಲಿ ಯಾಕಮ್ಮ ನಿಂತಿದ್ದೀರ ನೀವು? ಏನ್ ನೋಡ್ತಾ ಅಲ್ಲಿ ಕಾಣಲ್ವಾ? ಅಲ್ಲಿ ಹೋಗೋದು ಗೊತ್ತಾಗಲ್ವ ನಿಮ್ಗೆ?
ಏನು ಬ- ಏನ್ ನೋಡಕ್ ಕೂತ್ರ ಅಲ್ಲಿ? ಆ ರೋಡಲ್ಲಿ ನಿಂತ್ಕೊಂಡು ಕಾಣಲ್ವಾ? ಆ ರೋಡಲ್ಲಿ ನಿಂತ್ಕೊಂಡು ಕಾಣಲ್ವಾ ನೀರಾಗೋದು?
ಬನ್ನಿ ಸರ್, ನಮ್ಮದೇ ಕಾರ್ಯಕ್ರಮ ಇಲ್ಲಿ.
ಹೌದಾ? ಹ್ಞೂ ಸರ್.
ಹತ್ತಿ ಬಿಡ್ತಾ ಇದೀವಿ.
ಹೌದಾ?
ಒಂದು ಹತ್ತಿ ಬಿಡ್ತಾ, ಯಾರು ಒಳಗೆ ಒಳಗೆ ಇಳ್ದೇ ಇಲ್ಲ ಬಿಡಿ, ಒಳಗೆ ಇಳ್ದಿಲ್ಲ.
ಏನ್ ಅಲ್ಲಿ ನೋಡ್ಬೇಡ ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನೋಡ್ಬೇಕಾ?
ಇದು ಹೊರಗಡೆ ಔಟರ್ ಸರ್.
ಯಾರು ಅಲ್ಲಿ ಅಪ್ಪ?
ಆ ಕಡೆ ಕಾಣ್ತಾ ಬಿಡಿ ಅಂದ್ರೆ ಎಲ್ಲ ಮುಗಿದಾಗಿದೆ. ಕಮ್ಮಿ ಇತ್ತು, ಜಾಸ್ತಿ ಆಯ್ತು. ಡ್ಯಾಮೇಜ್.
ತಾಲೂಕು ಮಂದಗೆರೆ ಅಣೆಕಟ್ಟು ನಾಲೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ನ ನೀರನ್ನ ನದಿಗೆ ಬಿಡಲಾಗಿದೆ. ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಹಳ್ಳಿಗಳಿರ್ತಕ್ಕಂಥ ಜನಗಳು, ಜಾನುವಾರುಗಳು ಯಾರೂ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು. ತುಂಬಾ ಅಪಾಯ ಮಟ್ಟದಲ್ಲಿ ಇರ್ತದೆ. ಮುಂದೆ ಕೂಡ ಇನ್ನೂ ನೀರು ಜಾಸ್ತಿ ಆಗ್ಬೋದು. ಯಾರು ಕೂಡ ಈ ನದಿಗೆ ಇಳಿಬಾರ್ದು ಅಂತ ಹೇಳಿ ನಾವು ಕಾವೇರಿ ನೀರಾವರಿ ನಿಗಮದ ಪರವಾಗಿ ತಮ್ಮಲ್ಲಿ ಜನ ಜಾನುವಾರುಗಳಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆನಂದು, ಕಾರ್ಯಪಾಲಕ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ನಂಬರ್ ಫೈವ್, ಹೇಮಾವತಿ ಎಡದಂಡೆ ನಾಲೆ ಉಪವಿಭಾಗ, ಕೆ.ಆರ್.ಪೇಟೆ. ನಮ್ಮ ಸಂಗಮದವರೆಗೂ ಅರವತ್ತೆಂಟು ಕಿಲೋಮೀಟರ್ ಇದೆ. ಇಲ್ಲಿ ಸುಮಾರು ನಮ್ಮ ಅಣೆಕಟ್ಟು ಕೆನಲ್ಗೆ ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ ನೀರು ಬರ್ತಾ ಇದೆ. ಇಲ್ಲಿಗೆ ಬರ್ತಕ್ಕಂಥ ನೀರಿನಲ್ಲಿ ತುಂಬಾ ಅಪಾಯ ಮಟ್ಟದಲ್ಲಿ ಹರಿತಾ ಇರೋದ್ರಿಂದ ಜನ ಜಾನುವಾರುಗಳಿಗೆ ತುಂಬಾ ತೊಂದರೆ ಆಗುತ್ತೆ. ಜನ ಜಾನುಗಳಲ್ಲಿ, ರೈತರೇ ಅಲ್ಲಿ ಯಾರೇ ಅಲ್ಲಿ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು. ಈಗ ಅಲ್ಲಿ ಇಳಿತಾ ಇಳಿಬಾರ್ದು ಅಂತ ಈಗ ಆಲ್ರೆಡಿ ನಾವು ಬೋರ್ಡನ್ನು ಹಾಕಿದ್ದೀವಿ, ಸೂಚನಾ ಫಲಕವನ್ನು ಅಳವಡಿಸಿದ್ದೀವಿ. ಆದ್ರೂ ಕೂಡ ಜನಗಳು ನೀರು ಬರೋದ್ರಿಂದ ತುಂಬಾ ಪ್ರವಾಸಿಗರು ಬಂದು ನೋಡ್ತಾ ಇದ್ದಾರೆ. ನಾವು ಕೂಡ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ರಕ್ಷಣಾ ಇಲಾಖೆಯವ್ರಿಗೂ ಕೂಡ ನಾವು ಆಲ್ರೆಡಿ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದೀವಿ. ಅವರು ಕೂಡ ಬಂದು ಹೋಗ್ತಾ ಇದ್ದಾರೆ. ಹಾಗೂ ಕಂದಾಯ ಇಲಾಖೆದವರು ಮತ್ತೆ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಇಲಾಖೆಯವರು, ಇವರೆಲ್ಲ ಪಂಚಾಯತಿ ಪಿ ಡಿ ಒ ಮತ್ತೆ ವಿಲೇಜ್ ಅಕೌಂಟ್ಸ್ ಎಲ್ಲ ನಮಗೆ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಅಂತ ಆಗು ಹೋಗುಗಳಿಗೆ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಯಾರೇ ಅಲ್ಲೂ ಜವಾಬ್ದಾರ ಆಗಿಲ್ಲ. ಯಾಕೆ ಅಂತಂದ್ರೆ ನಾವು ಇಡೀ ಬೇಡ ಅಂತ ಎಷ್ಟು ಮುನ್ನೆಚ್ಚರಿಕೆಯಾಗಿ ಅಳವಡಿಸಿದ್ರು ಕೂಡ ಯಾರು ರೈತರು ಜನರು ಕೇಳೋದಿಲ್ಲ ಮಾತನ್ನ. ಎಡದಂಡ ನಾಲೆ ಮತ್ತು ಬಲದಂಡ ನಾಲೆ ಅಂತ ಎರಡು ಭಾಗಗಳಿದೆ. ಎಡದಂಡ ನಾಲೆಯು ಮೂವತ್ತೆಂಟು ಕಿಲೋಮೀಟರ್ ಇದೆ, ಬಲದಂಡ ನಾಲೆಯು ನಲವತ್ತೆಂಟು ಕಿಲೋಮೀಟರ್ ಇದೆ. ಇದು ಸುಮಾರು ಹದಿನೆಂಟು ಸಾವಿರ ಎಕರೆ ಅಚ್ಚುಕಟ್ಟು ಪ್ರದೇಶ ಬರ್ತದೆ. ಇದು ಎರಡು ಬೆಳೆ ಬೆಳೆಯತಕ್ಕಂಥ ಅಣೆಕಟ್ಟೆ ಆಗಿರೋದ್ರಿಂದ ಇದು ತುಂಬಾ ನೂರ ಇಪ್ಪತ್ತು ವರ್ಷದ ಅಣೆಕಟ್ಟೆ ಆಗಿರ್ತದೆ. ಇದು ತುಂಬಾ ಎರಡು ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ನಾಲೆ ಆಗಿರ್ತದೆ, ಅಣೆಕಟ್ಟೆ ಆಗಿರೋದ್ರಿಂದ ತುಂಬಾ ನಾಲೆಯಲ್ಲಿ ಹೇಮಾವತಿ ನದಿ ಅಣೆಕಟ್ಟೆಯಲ್ಲಿ ಬರ್ತಕ್ಕಂಥದ್ದು ಇದು. ಈ ನದಿ ಈಗ ಮಂದಗೆರೆ ಅಣೆಕಟ್ಟೆಗೆ ಸುಮಾರು ಮೂವತ್ತು ಸಾವಿರ ಕ್ಯೂಸೆಕ್, ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಕ್ನ ಹೇಮಾವತಿ ನದಿಯಿಂದ ಬಿಟ್ಟಿದ್ದಾರೆ. ಸುಮಾರು ನಮ್ಮ ಮಂದಗೆರೆ ಅಣೆಕಟ್ಟೆಯಿಂದ ಸಂಗಮದವರೆಗೂ, ಕೆ ಆರ್ ಎಸ್ ತಲುಪುವರೆಗೂ ಕೂಡ ಎಪ್ಪತ್ತೆಂಟು ಕಿಲೋಮೀಟರ್ ಇದೆ ಇದು. ಇಲ್ಲಿ ಸುಮಾರು ಒಂದು ನೂರ ಮೂವತ್ತ ಐದು
ಎಪ್ಪತ್ತೆಂಟು ಕಿಲೋಮೀಟರ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳೋದಪ್ಪ ನೀರು.
ಫೋಟೋ ತಗೋ ಬಿಡ.
ಸರ್, ನಾನು ಕಳ್ಸಿ ಬಿಡಿ ಸರ್, ಎಂತ ಐತೆ.
ಅಲ್ಲ, ಒಂದು ಒಂದು ಮಾತು ಹೇಳಿಲ್ಲ.
ಅಮ್ಮ ಬಂತು.
ಏನು ಇಲ್ದಂಗೆ ಸಾಹೇಬ್ರು ಕರ್ಕೊಂಡು.
ಬಂದು ಬಿಡ ತಗೋ.
ಹೌ
ಬರ್ಲಿ ಬಿಡ್ರಿ, ಇದೊಳ ಸರಿ ಇಲ್ಲ. ರಕ್ಷಣಾ ಇಲಾಖೆಯವ್ರು ಯಾರು ಬೇಕಾಗಿಲ್ವಲ್ಲ.
ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಏ, ಆ ಮುಂದೆ ಬರುತ್ತಲ್ಲ, ಆ ಮುಂದೆ ಇಟ್ಕೊಳ್ಳಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ವಾ? ಅದು ಬಲದಂಡೆ ನಾಲೆ, ಅದು ಅದು ಬಲದಂಡೆ ನಾಲೆ ನಲವತ್ತೆಂಟು ಕಿಲೋಮೀಟ್ರು. ಇದು ಎಡದಂಡೆ ನಾಲೆ ಮೂವತ್ತೆಂಟು ಕಿಲೋಮೀಟರ್. ಅದು ನಮ್ಕೆರೆಯಿಂದ ಅಪ್ ಟು ಸಂಗಮ, ಪೂರಾ ಸಂಗಮ, ಆಲಂಬಾಡಿ ಕೆಲಸ.
ವಂದನೆಗಳು. ಆ, ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಆ, ಈಗ ನೀರು ಆ, ಜಾಸ್ತಿ ಇರೋದ್ರಿಂದ, ಆ, ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ. ಆ, ಜೀವ ಹೋದ ನಂತರ ನಾವು ತರಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನೀರಿಗೆ ಇಳಿಬೇಡಿ, ಈಜು ಈಜಕ್ಕೂ ಹೋಗ್ಬೇಡಿ. ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡಕ್ ಹೋಗೋದು ಸುರಕ್ಷತೆ ಅಲ್ಲ. ಅದರಿಂದ ಅದನ್ನು ಮೀನು ಹಿಡಿಯೋದು ಇದೆಲ್ಲ ಮಾಡಕ್ ಹೋಗ್ಬೇಡಿ. ಆ, ಇದನ್ನ ನಾನು ನಿಮ್ಗೆ ಹೇಳ್ಕೊತಾ ಇದ್ದೀನಿ. ಆ, ಜೊತೆಗೆ ನಿಮ್ಮ ಸ್ವತ್ತುಗಳನ್ನು ಕೂಡ, ಈಗ ದನಕರುಗಳು ಇರ್ಬೋದು, ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗೆದಿಡಿ. ಆಲ್ರೆಡಿ ನಿನ್ನೆನೂ ಮೊನ್ನೆನೂ ಕೂಡ ನಾವು ಮೈಕ್ ತಗೊಂಡು ಅನೌನ್ಸ್ ಎಲ್ಲ ಮಾಡಿದೀವಿ. ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ.
ಹಾಂ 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 ಹೌದು ಹೌದು, ಲೈವಲ್ಲಿದ್ದೀನಿ.
ಅದನ್ನೆಲ್ಲ ಸುರಕ್ಷಿತವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ಆ, ತುಂಬಾ ಕಾಳಜಿ ತಕೊಳ್ಳಿ ಅಂತ ಹೇಳ್ತಾ ಇದ್ವಿ.
ಒಂದು ನಿಮಿಷ ಮಾತಾಡ್ತೀನಿ. ಪೇಪರ್.
ಜೊತೆಗೆ ನಾವು ಪೊಲೀಸರನ್ನು ಕೂಡ ಹಾಕಿದ್ವಿ. ಈಗ ಇವತ್ತಿನ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಹಾಕ್ಲಿ. ಧನ್ಯವಾದ.
ಈಗಾಗಲೇ ಕಾವೇರಿ ಮತ್ತು ಹಾವೇರಿ ಆ, ಹಾರಂಗಿ ಜಲಾಶಯ ಜಲಾನಯನ ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಹಿನ್ನೆಲೆಯಲ್ಲಿ ಈಗಾಗಲೇ ಗೊರೂರು ಜಲಾಶಯದಿಂದ ಹೆಚ್ಚಿನ ನೀರನ್ನ ಹೊರ ಬೀಳ್ತಾ ಇರೋದ್ರಿಂದ ಈಗಾಗಲೇ ಆ, ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ ಮೂವತ್ತರಿಂದ ನಲವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ, ಮೂವತ್ತು ನಲವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆ, ಅದು ಪ್ರವಾಹ ಇರೋದ್ರಿಂದ ಈಗೇನು ಆ, ಏನು ಆ, ಜ- ಪ್ರವಾಹ ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿದೆ ಅಲ್ಲ, ಈಗಾಗಲೇ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಜನವ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನ ಮತ್ತೆ ಅವರಿಗೆ ಮನವರಿಕೆಯನ್ನ ಮಾಡಿಕೊಳ್ಳಲಾಗಿದೆ.
ಸಾವಿರ ಕ್ಯೂಸೆಕ್.
ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ. ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಜಲಾನಯನ ಇಲಾಖೆ ಇರ್ಬೋದು ಆಗಿರ್ಬೋದು, ಎಲ್ಲರೂ ಮತ್ತೆ ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಈ ಒಂದು ಆ, ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡಿಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಹಕಾರ ಸಾರ್ವಜನಿಕರು ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಈ ಒಂದು ಪ್ರವಾಹದ ಬಗ್ಗೆ ಎಚ್ಚರಿಕೆಯನ್ನು ನೀಡಬೇಕು ಅಂತ ಹೇಳಿ.